ಕುಮಾರವ್ಯಾಸನ ಕತೆ ಕೇಳಿಸ್ಕೊಂಬಿಟ್ರೆ ನಮ್ಮ ಕಿವಿಗಳು ಜೀವನನೇ ಪಾವನ ಆದಂಗೆ. ಏ ಪುಣ್ಯ ಮಾಡಿರ್ಬೇಕು ಕುಮಾರವ್ಯಾಸನ ಬಗ್ಗೆ ಮಾತಾಡೋಕ್ಕೆ, ಕುಮಾರವ್ಯಾಸನ ಬಗ್ಗೆ ಕೇಳಿಸ್ಕೊಳ್ಳೋಕ್ಕೆ. ಆ ಕಂಬಕ್ಕೆ ಬಂದು ಈತ ಹೊರಗೆ ಕುತ್ಕೊಂಡ್ಬಿಟ್ರೆ ಕಾವ್ಯ ಬಂದ್ಬಿಡುತ್ತಂತೆ. ಸುಲಲಿತವಾಗಿ ತಾಳೆ ಗರಿಯ ಮೇಲೆ ಕಾವ್ಯಗಳನ್ನು ಬರಿತಾ ಇದ್ನಂತೆ. ಮೈ ಮ್ಯಾಗಿರುವಂತಹ ಬಟ್ಟೆಗಳು ಒಣಗಿ ಹೋದ ಮೇಲೆ ಕಾವ್ಯವನ್ನು ಬರೆಯಕ್ಕೆ ಬರ್ತಾ ಇರ್ಲಿಲ್ವಂತೆ. ಕುಮಾರವ್ಯಾಸ ಅನ್ನುವಂತನು ತನ್ನ ಕಥಾನಾಯಕನನ್ನಾಗಿ ಮಾಡಿಕೊಂಡು ಶ್ರೀಕೃಷ್ಣ ಪರಮಾತ್ಮನನ್ನ ಮಾಡ್ಕೊಳ್ತಾನೆ. ತಿಳಿಯ ಹೇಳುವನು ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂದದಿ ಅಂತಾನೆ. ಅಲ್ರಿ, ಭೀಮಸೇನನಿಗೆ ಯಾವನಾದ್ರೂ ಚಂಡ ಅಂದ್ರೆ ಬಿಟ್ಟನನ್ರಿ ಅವನು? ಭೀಮನ ಮನಸ್ಸು ಕಲಕಿ ಬಿಡುತ್ತೆ, ಹಾಗೆ ತನ್ನ ಹೆಂಡತಿ ತಪ್ಕೊಬಿಡ್ತಾನೆ. ಕುಮಾರವ್ಯಾಸನು ಪಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು ಅಂತ ಹೇಳಿ. ಮಹಾಭಾರತ ಕಥೆಯನ್ನ ಬರೆದಂಥವ್ರು ಮೂವರು ನೆನಪಿಟ್ಟುಕೊಳ್ಳಿ. ಪಂಪ ಬರಿತಾನೆ, ರನ್ನ ಬರಿತಾನೆ, ಕುಮಾರವ್ಯಾಸ ಬರಿತಾನೆ. ನಮಸ್ಕಾರ. ಕುಮಾರವ್ಯಾಸನು ಪಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು ಅನ್ನುವಂಥ ಮಾತನ್ನು ಕವಿ ಕುವೆಂಪು ಅವರು ಹೇಳ್ತಾರೆ. ಯಾರೇ ಕುಮಾರವ್ಯಾಸ? ಯಾರೇ ಕುಮಾರವ್ಯಾಸ? ಉತ್ತರ ಕರ್ನಾಟಕದ ಗಂಡು ಮೆಟ್ಟಿದ ನಾಡಿನ ಹುಬ್ಬಳ್ಳಿಯ ಪಕ್ಕದಲ್ಲೇ ಇರುವ ಗದಗ ಅನ್ನುವಂತಹ ಒಂದು ಸ್ಥಳ, ಅದರ ಪಕ್ಕದಲ್ಲಿ ಕೋಳಿವಾಡ ಅಂತಿದೆ. ಹದಿಮೂರು ಅಥವಾ ಹದಿನಾಲ್ಕನೇ ಶತಮಾನ, ಒಬ್ಬೊಬ್ಬ ವಿದ್ವಾಂಸರ ಒಂದೊಂದು ಕತೆ. ಹದಿನಾಲ್ಕನೇ ಶತಮಾನ ಅಂತ ಭಾವಿಸೋಣ. ಕುಮಾರವ್ಯಾಸ, ಈತನ ಮೂಲ ಹೆಸರು ನಾರಾಯಣಪ್ಪ. ನಾರಾಯಣಪ್ಪ. ನೀವು ಯಾರಾದರೂ ಯಾರಾದರೂ ಜೀವನದಲ್ಲಿ ಜಿಗುಪ್ಸೆ ಹೊಂದಿದ್ರೆ, ಬೇಜಾರಾಗಿದ್ದರೆ, ಯಾವ ಜಾಗದಲ್ಲಿದ್ದರೂ ಪರವಾಗಿಲ್ಲ, ಸುಮ್ಮನೆ ನಿಮ್ಮ ಗಾಡಿ ಹತ್ಕೊಂಡು ಗದಗಿಗೆ ಬರ್ರಿ. ಅಲ್ಲಿ ವೀರನಾರಾಯಣನ ಟೆಂಪಲ್ ಐತೆ. ಒಂದು ಹಾಫ್ ಆನ್ ಅವರ್, ಒಂದು ಅರ್ಧ ದಿನ ವೀರನಾರಾಯಣ ನೋಡ್ಕೊಂತ ಕುಂತು ಬಿಡಿ, ನಿಮ್ಮ ಜೀವನ ಪಾವನ ಆಗೋಯ್ತದೆ. ಯಾಕೇಳಿ? ಹಾಗೆ ವೀರನಾರಾಯಣನನ್ನು ತನ್ನ ಉಸಿರಿನಲ್ಲಿ ಉಸಿರಾಗಿರಿಸಿಕೊಂಡಂತಹ ಕುಮಾರವ್ಯಾಸ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಎಂದೆನಿಸಿಕೊಂಡ. ಏನು ಕುಮಾರವ್ಯಾಸನ ಕತೆ, ಏನು ಕುಮಾರವ್ಯಾಸನ ಕತೆ! ಕುಮಾರವ್ಯಾಸನ ಕತೆ ಕೇಳಿಸ್ಕೊಂಬಿಟ್ರೆ ನಮ್ಮ ಕಿವಿಗಳು ಜೀವನನೇ ಪಾವನ ಆದಂಗೆ. ಏ ಪುಣ್ಯ ಮಾಡಿರ್ಬೇಕು ಕುಮಾರವ್ಯಾಸನ ಬಗ್ಗೆ ಮಾತಾಡೋಕ್ಕೆ, ಕುಮಾರವ್ಯಾಸನ ಬಗ್ಗೆ ಕೇಳಿಸ್ಕೊಳ್ಳೋಕ್ಕೆ. ಕುಮಾರವ್ಯಾಸ ಹದಿನಾಲ್ಕನೇ ಶತಮಾನದಲ್ಲಿ ಜೀವಿಸಿದಂತಹ ಒಬ್ಬ ಕವಿ. ನಾರಾಯಣಪ್ಪ ಅಂತ ಈತನ ಮೂಲ ಹೆಸರು. ಗದಗಿನ ಕೋಳಿವಾಡದಲ್ಲಿ ಜನಿಸ್ತಾನೆ. ಸೊ ಕೋಳಿವಾಡದಲ್ಲಿ ಜನಿಸಿದ ಜನಿಸಿ ಆದಮೇಲೆ ಗದಗಿನ ವೀರನಾರಾಯಣನನ್ನು ತನ್ನ ಆರಾಧ್ಯ ದೈವನನ್ನಾಗಿ ಸ್ವೀಕರಿಸಿಕೊಂಡ. ಸ್ವೀಕರಿಸಿಕೊಂಡಾದಮೇಲೆ ಅದು ಏನೋ ದೇವಸ್ಥಾನಕ್ಕೆ ಹೋಗೋದು, ಕೈ ಮುಗಿಯೋದು, ವಾಪಸ್ ಬರೋದು, ದಿನನಿತ್ಯ ಇವೇ ರೀತಿ ಜೀವನ ನಡೀತಾ ಇತ್ತು.
ಏನೋ ಒಂದು ಸರಿ ಅವನಿಗೂ ವೀರನಾರಾಯಣನ ಒಂದು ಕೃಪೆನೋ ಅಥವಾ ಏನೋ, ಆ ವೀರನಾರಾಯಣ ದೇವಸ್ಥಾನದ ಮುಂಭಾಗದಲ್ಲಿ ಅಂತ ಕೆಲವರು ಉಲ್ಲೇಖ ಮಾಡ್ತಾರೆ. ಆ್ಯಕ್ಚುಲಿ ವೀರನಾರಾಯಣನ ದೇವಸ್ಥಾನದ ಹಿಂಭಾಗದಲ್ಲಿ ಬಲಬದಿಗೆ ಒಂದು ನೀರಿನ ಕೊಳ್ಳ ಇದೆ. ಬಹುಶಃ ದೇವಸ್ಥಾನದ ಮುಂಭಾಗದಲ್ಲಿ ಎಡಭಾಗದಲ್ಲಿ ಬಲಭಾಗದಲ್ಲಿ ಪುಷ್ಕರಣಿ ಅಂತ ಕರೀತಾರಲ್ಲ, ಕಲ್ಯಾಣಿ ಅಂತ ಕರೀತಾರಲ್ಲ, ಹಾಗಿದೆ. ಸೊ ನೀವು ಆಶ್ಚರ್ಯ ಪಡಬೇಕು, ಆ ಜಾಗವನ್ನು ನೋಡಿದ್ರೆ ಭಯ ಆಯ್ತದೆ. ತುಂಬ ಚಿಕ್ಕ ಜಾಗ, ಒಂದು ಹತ್ತು ಮೆಟ್ಲು ಇಳಿದು ಒಳಗಡೆ ಹೋಗ್ಬಿಟ್ರೆ ಅಲ್ಲಿ ಅದು ಬಗ್ಕೊಂಡು ನೀರಿಗೆ ಹೋಗಬೇಕು. ಆ ಜಾಗದಲ್ಲಿ ಪ್ರತಿನಿತ್ಯವೂ ಕೂಡ ಎದ್ದಂತಹ ಕುಮಾರವ್ಯಾಸ ಪ್ರಾತಃಕರ್ಮಗಳನ್ನು ಮುಗಿಸಿಕೊಂಡು ಆ ಒಂದು ಕಲ್ಯಾಣ ಜಾಗಕ್ಕೆ ಹೋಗಿ ಉಟ್ಟ ಬಟ್ಟೆಯಲ್ಲಿ ನೀರಿನಲ್ಲಿ ಮುಳುಗಿ ಎದ್ದು ಬರ್ತಾ ಇದ್ದಂತೆ. ಕುಮಾರವ್ಯಾಸನ ದೇವದು ಗದುಗಿನ ವೀರನಾರಾಯಣನ ದೇವಸ್ಥಾನದ ಗರ್ಭಗುಡಿಯ ಮುಂಭಾಗ ಸ್ವಲ್ಪ ಮುಂದಕ್ಕೆ ಬಂದರೆ ಒಂದು ಒಂದು ಕಂಬ ಇದೆ. ಆ ಕಂಬದಲ್ಲಿ ಹನುಮಂತನ ಒಂದು ಮೂರ್ತಿ ಇದೆ. ಇವತ್ತಿಗೂ ನೀವು ಅಲ್ಲಿ ದೇವಸ್ಥಾನಕ್ಕೆ ಬಂದರೆ ಗೊತ್ತಾಗ್ತದೆ. ಆ ಕಂಬಕ್ಕೆ ಬಂದು ಈತ ಹೊರಗೆ ಕುತ್ಕೊಂಡ್ಬಿಟ್ರೆ ಕಾವ್ಯ ಬಂದ್ಬಿಡುತ್ತಂತೆ. ಸುಲಲಿತವಾಗಿ ತಾಳೆಯ ಗರಿಯ ಮೇಲೆ ಕಾವ್ಯಗಳನ್ನು ಬರಿತಾ ಇದ್ನಂತೆ. ಮೈ ಮ್ಯಾಗಿರುವಂತಹ ಬಟ್ಟೆಗಳು ಒಣಗಿ ಹೋದ ಮೇಲೆ ಕಾವ್ಯವನ್ನು ಬರೆಯಕ್ಕೆ ಬರ್ತಾ ಇರಲ್ವಂತೆ. ಕತೆ ಎಷ್ಟು ರೋಮಾಂಚನ ಆಗ್ಬೋದು ನೋಡಿ. ಪ್ರಾತಃಕರ್ಮಗಳನ್ನು ಮುಗಿಸ್ಕೊಳ್ಳೋದು, ನೀರಲ್ಲಿ ಮುಳುಗೋದು, ಎದ್ದು ಬರೋದು, ತಾಳೆಗರಿ ಮೇಲೆ ಕಾವ್ಯವನ್ನು ಬರೆಯೋದು. ಟ್ರೈ ಮಾಡಿ ನೋಡಿ ಒಂದ್ಸರಿ, ನೀವು ಪ್ರಯತ್ನ ಮಾಡಿ ನೋಡೋಣ, ಸಾಧ್ಯನೇ ಇಲ್ಲ. ಯಾವುದಾದ್ರೂ ಒಂದು ದೈವಿ ಶಕ್ತಿ ಬೇಕು. ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ ದಿನನಿತ್ಯ ದಾಸೋಹ ನಡೀತದಂತೆ. ಮನೇಲೇ ಊಟ ಮಾಡ ಎಷ್ಟೋ ಮಾಡೋಕೆ ಒಮ್ಮೊಮ್ಮೆ ಮೀರುತ್ತೋ ಮೀರಲ್ಲ. ಎಲ್ಲೋ ಒಂದು ಏನೋ ಒಂದು ನಡಿಬೇಕಂದ್ರೆ ಯಾರ್ದೋ ಒಬ್ಬ ಪುಣ್ಯಾತ್ಮರ ಆಶೀರ್ವಾದ ಇರುತ್ತಂತೆ. ಕುಮಾರವ್ಯಾಸ ತಾಳೆಗರಿ ಮೇಲೆ ಕಾವ್ಯವನ್ನು ಬರಲಿಕ್ಕೆ ವೀರನಾರಾಯಣನ ಆಶೀರ್ವಾದವೇ ಕಾರಣ. ಹೀಗೆ ಕುಮಾರವ್ಯಾಸ ಅನ್ನುವಂಥವನು ಕರ್ನಾಟಕ ಭಾರತ ಕಥಾಮಂಜರಿ ಬರೀತಾನೆ, ಗದುಗಿನ ಭಾರತ ಅಂತ ಬರೀತಾನೆ. ಹಂಗಾರೆ ನಾರಾಯಣಪ್ಪ ಅನ್ನುವಂಥ ಹೆಸರು ಇದ್ದಂಥವನು ಕುಮಾರವ್ಯಾಸ ಹೆಂಗಾದ? ಕುಮಾರವ್ಯಾಸ ಹೆಂಗಾದ ಅಂತ ಹೇಳಿದ್ರೆ, ಸಂಸ್ಕೃತದಲ್ಲಿ ವ್ಯಾಸರು ಮಹಾಭಾರತವನ್ನು ಬರೀತಾರೆ. ವ್ಯಾಸರು ಬರೆಸಿದಂತಹ ಮಹಾಭಾರತ ಬರೆದಂಥವನು ಗಣಪ. ಅದಕ್ಕೊಂದು ಸಣ್ಣದಾಗಿರುವಂಥ ಸ್ಟೋರಿ. ಕುಮಾರವ್ಯಾಸ ಅನ್ನುವಂಥವನು ನಾ ನಾರಾಯಣಪ್ಪ ಅನ್ನುವಂಥವನು ಕುಮಾರವ್ಯಾಸ ಆಗಲಿಕ್ಕೆ ವ್ಯಾಸರು ಬರೆದಿರುವಂಥ ಸಂಸ್ಕೃತ ಮಹಾಭಾರತ ಕಾರಣ. ವ್ಯಾಸರು ಬರೆದಿರುವಂತಹ ಸಂಸ್ಕೃತದ ಮಹಾಭಾರತವನ್ನು ಕನ್ನಡೀಕರಣ ಮಾಡಿ ಇವನು ಕುಮಾರವ್ಯಾಸನೆಂದೇ ಖ್ಯಾತಿ ಆಗ್ತಾನೆ ಅನ್ನುವಂಥದ್ದು. ಮಹಾಭಾರತ ಕಥೆಯನ್ನು ಬರೆದಂಥವ್ರು ಮೂವರು ನೆನಪಿಟ್ಟುಕೊಳ್ಳಿ. ಪಂಪ ಬರೀತಾನೆ, ರನ್ನ ಬರೀತಾನೆ, ಕುಮಾರವ್ಯಾಸ ಬರೀತಾನೆ. ಪಂಪ ಅನ್ನುವಂಥವನು ತನ್ನ ಕಥಾನಾಯಕನನ್ನಾಗಿ ಅರ್ಜುನನನ್ನು ಮಾಡ್ಕೊಳ್ತಾನೆ, ವಿಕ್ರಮಾರ್ಜುನ ವಿಜಯ ಅಂತ ಬರೀತಾನೆ. ರನ್ನ ಅನ್ನುವಂಥವನು ತನ್ನ ಕಥಾನಾಯಕನನ್ನಾಗಿ ಮಾಡಿಕೊಂಡು ಭೀಮನನ್ನು ಮಾಡ್ಕೊಳ್ತಾನೆ, ಸಾಹಸ ಭೀಮ ವಿಜಯ ಬರೀತಾನೆ. ಕುಮಾರವ್ಯಾಸ ಅನ್ನುವಂಥವನು ತನ್ನ ಕಥಾನಾಯಕನನ್ನಾಗಿ ಮಾಡಿಕೊಂಡು ಶ್ರೀಕೃಷ್ಣ ಪರಮಾತ್ಮನನ್ನು ಮಾಡ್ಕೊಳ್ತಾನೆ. ತಿಳಿಯ ಹೇಳುವನು ಕೃಷ್ಣ ಕಥೆಯನ್ನು ಎಳೆಯ ಜಾಣರು ಮೆಚ್ಚುವಂದದಿ ಅಂತಾನೆ. ಭೂಮಿ ಮೇಲೆ ಕೃಷ್ಣ ಕಥೆ ಹೇಳ್ತಾನೆ, ಕೇಳಿಸ್ಕೊಬರ್ರೋ ಅಂತಾನೆ. ಹಾಗಾಗಿ ನಾರಾಯಣಪ್ಪ ಅನ್ನುವಂಥವನು ಕುಮಾರವ್ಯಾಸ ಆಗಿದ್ದು ಹೀಗೆ.
ಸೊ ಈ ಕುಮಾರವ್ಯಾಸ ಅನ್ನುವಂಥವನು ಗದುಗಿನ ಭಾರತವನ್ನು ಬರೀತಾನೆ. ಕುಮಾರವ್ಯಾಸ ಕರ್ನಾಟಕ ಭಾರತ ಕಥಾಮಂಜರಿನ ಬರೀತಾನೆ. ಎಷ್ಟು ಪ್ರಖ್ಯಾತಿ ಪಡೆದುಕೊಳ್ತದೆ ಅಂದರೆ ಸ್ವಾಮಿ, ಹದಿನೆಂಟು ಅಧ್ಯಾಯಗಳು, ಅಲ್ಲಿ ಹದಿನೆಂಟು ಪರ್ವಗಳು ಅಂತ ಕರೀತಾರೆ, ಹದಿನೆಂಟು ಪರ್ವಗಳು. ಸೊ ಆದಿ ಪರ್ವ, ಸಭಾ ಪರ್ವ, ವಿರಾಟ ಪರ್ವ, ಉದ್ಯೋಗ ಪರ್ವ, ಭೀಷ್ಮ ಪರ್ವ, ದ್ರೋಣ ಪರ್ವ, ಶಲ್ಯ ಪರ್ವ, ಕರ್ಣ ಪರ್ವ, ಶಾಂತಿ ಪರ್ವ, ಹತ್ತು ಪರ್ವಗಳನ್ನು ಬರೀತಾನೆ. ಸರ್ ಹದಿನೆಂಟು ಅಂದ್ರಿ? ಎಸ್, ಹದಿನೆಂಟು ಅಧ್ಯಾಯಗಳಲ್ಲಿ ಹದಿನೆಂಟು ಪರ್ವಗಳಲ್ಲಿ ಹತ್ತು ಪರ್ವಗಳನ್ನು ಕುಮಾರವ್ಯಾಸ ಬರೀತಾನೆ. ನಂತರದ ಎಂಟು ಪರ್ವಗಳನ್ನು ತಿಮ್ಮಣ್ಣ ಕವಿ ಬರೀತಾನೆ. ಯಾಕೆ ಸರ್ ಹಿಂಗಾಯಿತು? ವೀರನಾರಾಯಣನ ಆಶೀರ್ವಾದ ಹತ್ತು ಪರ್ವಗಳಿಗೆ ಮುಗೀತು. ಪ್ರತಿನಿತ್ಯ ಹೇಳ್ತಿದ್ದ, ಕಲ್ಯಾಣಿಯಲ್ಲಿ ಮುಳುಗ್ತಿದ್ದ, ಮೈ ಮೇಗಿರುವಂಥ ಬಟ್ಟೆ ಒಣಗೋರು ಕಾವ್ಯ ಬರೀತಿದ್ದ. ಹನ್ನೊಂದನೇ ಕಾವ್ಯವನ್ನು ಬರೆಯುವಾಗ ಮೈ ಮೇಲಿರುವಂಥ ಬಟ್ಟೆ ಒಣಗಿದ ಮೇಲೂ ಕಾವ್ಯವನ್ನು ಬರೆಯೋಕ್ಕೆ ಶುರು ಮಾಡೋದಂತೆ, ಕಾವ್ಯ ಬರೆಯೋಕ್ಕೆ ಬರಲಿಲ್ವಂತೆ. ಏನು ಸ್ವಾಮಿ ಇದು? ಕೇಳಿದ್ರೆ ಮೈ ಜುಮ್ ಅನ್ಬೇಕಂಗೆ, ಮೈ ಜುಮ್ ಅನ್ಬೇಕು. ಅದಕ್ಕೋಸ್ಕರವಾಗಿಯೇ ಈತನಿಗೆ ಈತನು ಬರೆದಿರುವಂಥ ಹತ್ತು ಪರ್ವಗಳನ್ನು ರೂಪಕಗಳನ್ನಾಗಿ ಮಾಡ್ಬೋದಂತೆ, ರೂಪಕಗಳನ್ನು ಮಾಡಿ ತೆರೆಯ ಮೇಲೆ ತರ್ಬೋದಂತೆ. ಹಾಗಾಗಿಯೇ ಇವನಿಗೆ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಕರೀತಾರೆ. ಕುಮಾರವ್ಯಾಸ ಅನ್ನುವಂಥವನನ್ನು ಕಲಿಯದವರ ಕಾಮಧೇನು ಅಂತಲೂ ಕೂಡ ಕರೀತಾರೆ. ಕನ್ನಡ ಸಾಹಿತ್ಯದಲ್ಲಿ ಪಂಪನಿಗೆ ಇದ್ದಂತಹ ಬಿರುದು ಕಲಿತವರ ಕಲ್ಪವೃಕ್ಷ, ಕುಮಾರವ್ಯಾಸನಿಗೆ ಇದ್ದಂತಹ ಬಿರುದು ಕಲಿಯದವರ ಕಾಮಧೇನು. ಸಾಮಾನ್ಯವಾದ ಜನರು ಅರ್ಥ ಮಾಡಿಕೊಳ್ಳುವಂತಹ ಸರಳವಾದ ಭಾಷೆಯಲ್ಲಿ ಕುಮಾರವ್ಯಾಸ ಕರ್ನಾಟಕ ಕರ್ನಾಟಕ ಭಾರತ ಕಥಾಮಂಜರಿ ಬರೀತಾನೆ. ಕುಮಾರವ್ಯಾಸನ ಭಾಷೆ ಕುಮಾರವ್ಯಾಸನ ಭಾಷೆ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೋದು. ಏನು ಪದ್ಯ ಬರೀತಾನೆ ರೀ, ಏನು ಪದ್ಯ ಬರೀತಾನೆ? ದ್ರೌಪದಿಗೆ ಮೂರು ಸರಿ ಅವಮಾನ ಆಗುತ್ತೆ ಅಂತ ಬರೀತಾನವ, ಮೂರು ಸರಿ ಅವಮಾನ ಆಗುತ್ತೆ, ಅದನ್ನು ಆರು ಸಾಲುಗಳಲ್ಲಿ ಬರೀತಾನೆ. ಆ ಆರು ಸಾಲುಗಳನ್ನು ಷಟ್ಪದಿ ಅಂತ ಕರೀತಾರೆ. ಅದರಲ್ಲಿ ಇವನು ಬರೆದಿರುವಂಥದ್ದು ಭಾಮಿನಿ ಷಟ್ಪದಿ. ಮಂದೆ ಗಳಿಸಿದ ಪಾಪಿ ಕೌರವನನ್ನು ಮುಂದಲೆ ಬಿಡಿದು ಬಳಿಕ ಸೈಂಧವ ಅರಣ್ಯ ವಾಸದೋಳು ಎನ್ನ ನೆಳೆದೊಯ್ದ ಎಂದು ಈ ಕೀಚಕ ನಾಯಿಯ ಕಾಲಲ್ಲಿ ನೊಂದೆ ಈ ಮೂರು ಬಾರಿ ಬಂದ ಭಂಗವೇ ಸಾಕಿನದ ಬಸವಳಿದಳಿಂದು ಮುಖಿ ಅಂತ ಬರೀತಾನೆ. ಇದು ಹೊಸಗನ್ನಡ ತಾತ್ಪರ್ಯ ಕೇಳ್ಕೊಂಬಿಟ್ರೆ ಖುಷಿ ಆಗ್ಬಿಡುತ್ತೆ ನಿಮಗೆ. ಅದು ವಿಷಯ ಕೇಳಿದ್ರೆ ಖುಷಿ ಆಗಲ್ಲ, ಹೊಸಗನ್ನಡ ಅರ್ಥ ಕೇಳಿದ್ರೆ ಖುಷಿ ಆಯ್ತದೆ. ಮತ್ತು ದ್ರೌಪದಿ ಎತ್ತಕೊಂಡ್ರೆ ಖುಷಿ ಏನ್ರಿ ಸರ್ ಅಂತ ಕೇಳಿರಿ ನೀವು, ಹಂಗಲ್ಲ. ಸೊ ತುಂಬಿದ ರಾಜ್ಯಸಭೆಗೆ ನನ್ನನ್ನು ಎಳಿಸಿದಂಥವನು ದುರ್ಯೋಧನ, ಎಳೆದುಕೊಂಡು ಬಂದಂಥವನು ದುಶ್ಯಾಸನ. ಅರಣ್ಯವಾಸದಲ್ಲಿದ್ದಂತಹ ಸಂದರ್ಭದಲ್ಲಿ ದುಶ್ಶಲೆಯ ಗಂಡನಾಗಿರುವ ಜಯದ್ರಥ ನನ್ನನ್ನು ಅಪಹರಿಸಿಕೊಂಡು ಹೋಗ್ತಾನೆ. ಇವತ್ತು ಅಜ್ಞಾತವಾಸದಲ್ಲಿದ್ದಾಗ ಕೀಚಕನ ಅರಮನೆಯಲ್ಲಿದ್ದಂತಹ ಸಂದರ್ಭದಲ್ಲಿ, ಕೀಚಕನ ಆಸ್ತ ವಿರಾಟ್ ರಾಜನ ಆಸ್ಥಾನದಲ್ಲಿದ್ದಂತಹ ಸಂದರ್ಭದಲ್ಲಿ ಕೀಚಕ ಅನ್ನುವಂಥವನು ನನ್ನನ್ನು ತುಂಬಿದ ಸಭೆಯಲ್ಲಿ ಜಾಡಿಸಿ ಒದಿತಾನೆ. ಈ ಮೂರು ಬಾರಿ ಬಂದಂತಹ ಭಂಗ ಸಾಕು ನನಗೆ ಅಂತಾಳೆ. ಕುಮಾರವ್ಯಾಸ ಅನ್ನುವಂಥವನು ಎಷ್ಟು ಚಂದ ಕಾವ್ಯ ಬರೀತಾನಂದರೆ, ಭೀಮ ಅನ್ನುವಂಥವನು ದ್ರೌಪದಿಗೆ ಸಹಾಯವನ್ನು ಮಾಡಬೇಕು. ಕೀಚಕನ ಉಪಟಳವು ಬಹಳ ಆದಾಗ ಕೀಚಕನ ಕೀಚಕನನ್ನು ಕೊಲ್ಲಬೇಕು. ಆದರೆ ಕುಮಾರವ್ಯಾಸನ ಒಂದು ಜಾಣ್ಮೆ ಎಷ್ಟು ಚೆನ್ನಾಗಿದೆ ಅಂದರೆ, ದ್ರೌಪದಿ ಅನ್ನುವಂಥವಳು ಭೀಮನನ್ನು ತಗೊಳ್ಬೇಕು. ನೋಡಿ, ಯಾರ ಕಡೆ ಅಂದರೆ ಕೆಲಸ ಆಗ್ಬೇಕಂದ್ರೆ ಎರಡು ಆಪ್ಷನ್ನು, ಒಂದು ಹೊಗಳಬೇಕಿಲ್ಲ ತಗೊಳ್ಬೇಕು. ಹೊಗಳಿದ್ರೆ ಕೆಲಸ ಲೇಟ್ ಆಗ್ತದೆ, ತಗಳಿದ್ರೆ ಕೆಲಸ ಇಮ್ಯುನಿಟ್ ಆಗ್ತದೆ. ಎಷ್ಟು ಚಂದ ದ್ರೌಪದಿ ಅನ್ನುವಂಥವಳು ಭೀಮನನ್ನು ಕೆರಳಿಸ್ ಕೆರಳಿಸ್ತಾಳೆ ಅಂದರೆ ಕೆರಳಿಸ್ತಾಳೆ ಅಂದರೆ ಸೊ ಭೀಮ ಅನ್ನುವಂಥನು ಮಕ್ಕೊಂಡಾಗ ಬಂದು ಎಬ್ಬಿಸ್ತಾಳೆ. ಎಷ್ಟು ಚಂದ ಎಬ್ಬಿಸ್ತಾಳೆ. ಪ್ರೀತಿನೂ ಹಾಗೆ ಬರೀತಾನೆ, ದ್ವೇಷನೂ ಹಾಗೆ ಬರೀತಾನೆ, ಅಪಮಾನನೂ ಹಾಗೆ ಮಾಡ್ತಾನೆ. ಸೊ ಮಲಗಿದಾಗ ಬಂದು ಎಬ್ಬಿಸ್ತಾಳೆ. ಹೆಂಗೆ ಎಬ್ಬಿಸ್ತಾಳೆ ಅಂದರೆ, ಮೆಲ್ಲ ಮೆಲ್ಲನೆ ಮುಸುಕು ಸಡಲಿಸಿ ಗಲ್ಲವನ್ನು ಹಿಡಿದಲಗಲು ಅಪ್ರತಿಮ ಮಲ್ಲನೆದ್ದನು ನೋಡಿದನು ಪಾಂಚಾಲನಂದನೆಯ ವಲ್ಲಭೆಯೇ ಬರವೇನು ಮುಖದಲ್ಲಿ ತಲ್ಲಣವೇ ತಲೆದೋರುತ್ತಿದೆ ಇರುಳೇಕೆ ಬಂದೆ ಲತಾಂಗಿ ಪೆಳ್ಳೆಂದ. ಇದು ಪ್ರೀತಿ ಮೂಮೆಂಟ್. ಇದು ನಿಧಾನಕ್ಕೆ ಚಾದರ ತೆಗೆದ್ಲಂತೆ, ಗಲ್ಲ ಹಿಡಿದು ಅಲ್ಲಾಡಿಸ್ಲಂತೆ. ವೀರಾದಿ ವೀರ ಶೂರಾದಿ ಶೂರ ನಮ್ಮ ಭೀಮ ಎದ್ದಂತೆ. ಎದ್ದ ತಕ್ಷಣ ದ್ರೌಪದಿ ನೋಡಿದಂತೆ, ಯಾಕೆ ಇಷ್ಟು ಡಲ್ ಇದೆಯಾ, ಇಷ್ಟೊತ್ತಿಗೆ ಯಾಕೆ ಬಂದಿದೀಯಾ ಹೇಳು ಅಂದಂತೆ. ಅದಕ್ಕೆ ಅವಳು ಹೇಳೇ ಬಿಟ್ಲಂತೆ, ನಿನ್ನೆ ಹಗಲೇ ರಟ್ಟಿ ಕೀಚಕ ಕುನ್ನಿ ಒದೆದನು ರಾಜಸಭೆಯಲ್ಲಿ. ನಿನ್ನೆ ಹಗಲಿನ ಸಂದರ್ಭದಲ್ಲಿ ಕೀಚಕ ಅನ್ನುವಂಥ ನಾಯಕನು ನನ್ನನ್ನು ಜಾಡಿಸಿ ಒದ್ದು ಬಿಡ್ತು ಭೀಮ. ಹೌದಾ, ನಿನ್ನಂತಹ ಐದು ಜನ ಸಮಾನವಾಗಿರುವಂಥ ಗಂಡಂದಿರಿದ್ದೀರಿ, ನನಗೆ ಸಹಾಯ ಮಾಡೋಕ್ಕಾಗೋದಿಲ್ಲೇನು? ನಾನು ಬದುಕೋದಿಲ್ಲ, ನಾನು ಸಾಯ್ತೀನಿ, ನಾನು ಸತ್ತರೆ ನನ್ನ ಪಾಪದಿಂದ ಸುತ್ತಿಕೊಳ್ಳದೆ ಬಿಡುವುದಿಲ್ಲ ಅಂತಳಕ್ಕೆ ಭೀಮನಿಗೆ ಸಿಟ್ಟು ಬರುತ್ತೆ. ಆದರೆ ಧರ್ಮರಾಯ ಅನ್ನುವಂಥದ್ದು ಹೇಳಿದ ಮಾತು ನೀವು ಕೇಳಬೇಕಲ್ಲ. ಅದಕ್ಕೆ ಭೀಮ ಹೇಳ್ತಾನೆ, ನಯವಾಗಿ ಹೇಳ್ತಾನೆ, ಹೋಗು ಧರ್ಮರಾಯನ ಹತ್ರ ನಿನ್ನ ಕಷ್ಟವನ್ನು ಹೇಳ್ಕೊ ಅಂತಾನೆ. ಆವಾಗ ದ್ರೌಪದಿ ಹೇಳ್ತಾಳೆ, ಗಂಡರೈವರು ಮೂರು ಲೋಕದ ಗಂಡರು ಅಂತಳಕ್ಕೆ, ಗಂಡರೈವರು ಸೊ ಗಂಡರೈವರು ಹೆಂಡತಿಯ ಹರಿಬದಲಿ ಒಬ್ಬನೇ ಗಂಡು ಗೂಸೆ ವೈರ್ಯನು ಕಡಿಕಂಡ ಮಾಡುವನು ಮೇಣ್ ತನ್ನೊಡಲನ್ನಿಕ್ಕುವನು. ಗಂಡರೈವರು ಮೂರು ಲೋಕದ ಗಂಡರು ಒಬ್ಬಳನ್ನಾಳರಿ ಗಂಡರೋ ನೀವು ಷಂಡರೋ ಏಳಂದಳಿಂದು ಮುಖಿ. ಬ್ಯೂಟಿಫುಲ್ ಆಗಿರುವಂತಹ ಪ್ರೆಸೆಂಟೇಷನ್ನು ಅಲ್ರಿ. ಭೀಮಸೇನನಿಗೆ ಯಾವನಾದರೂ ಷಂಡ ಅಂದರೆ ಬಿಟ್ಟನನ್ರಿ ಅವನು? ಭೀಮನ ಮನಸ್ಸು ಕಲಕಿ ಬಿಡುತ್ತೆ. ಹಾಗೆ ತನ್ನ ಹೆಂಡತಿ ತಪ್ಕೊಂಡ್ಬಿಡ್ತಾನೆ. ದ್ರೌಪದಿ, ನಾನು ಧರ್ಮರಾಯ ಹೇಳ್ದಂಗೆ ಕೇಳಬೇಕಾಗತ್ತೆ ಅನ್ನುವಂಥ ಕಾರಣಕ್ಕೆ ಸುಮ್ಮನಿದ್ದೆ, ಏನು ಮಾಡಬೇಕು ಅನ್ನುವಂಥ ಮಾತನ್ನು ಕೇಳ್ತಾನವ. ಕೀಚಕ ನನ್ನ ಕೊಲ್ಲಬೇಕು, ಆಯಿತು ಕೊಲ್ತೀನಿ, ಹೆಂಗೆ ಕೊಲ್ತಿ ಅಂತ ಕೇಳ್ತಾಳೆ ಅವಳು. ಏನು ಅದ್ಭುತವಾಗಿ ಮಾತಾಡ್ತಾನೆ ರೀ ಭೀಮ. ಕ ಬಸುರ ಬಗೆವನ್ನು ಕೀಚಕನ ನಸು ಮಿಸುಕಿದಡೆ ವೈರಾಟ ವಂಶದ ಹೆಸರು ತಡೆವನು ನಮ್ಮನ್ನರಿದರೆ ಕೌರವರ ರಜು ಸಮೂಹವನ್ನು ಕುಸುರುದರಿವನು. ಭೀಮನು ಕಷ್ಟವನ್ನೆಸಗಿದನೆಂದಾದಡೆ ಅಮರಾದ್ರ ಬೆಟ್ಟದಲ್ಲಿ ತೇವನು ದೇವ ಸಂತತಿಯ ಅನ್ನುವಂಥ ಮಾತನ್ನು ಬರಿತಾ ಹೋಗ್ತಾನೆ. ದೇವರು ಸುಮ್ಮರ್ಬೇಕು, ಕೀಚಕನ ಹೊಟ್ಟೆ ಬಗಿತೀನಿ, ವಿರಾಟ್ ರಾಜ ಏನಾರ ಅಡ್ಡ ಬಂದ್ರೆ ಇಲ್ಲಿ ಈ ಜಾಗದಲ್ಲಿ ವಿರಾಟ್ ರಾಜನ ಆಸ್ಥಾನ ಇತ್ತು ಅನ್ನೋದಕ್ಕೆ ಯಾವುದೇ ರೀತಿ ಪ್ರೂಫ್ ಬರಬಾರ್ದು, ಹಂಗೆ ಮಾಡ್ತಾನೆ. ಒಂದು ವೇಳೆ ಈ ಕೆಲಸವನ್ನು ಮಾಡಿದ್ದು ನಾನೇ ಅನ್ನುವಂಥದ್ದು ಏನಾದರೂ ಕೌರವರಿಗೆ ಗೊತ್ತಾದರೆ ಕೌರವರನ್ನ ತುಂಡು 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 ಮಾಡಿ ಕತ್ತರಿಸ್ತಾನೆ. ಇಷ್ಟೆಲ್ಲ ಮಾಡೋ ಮುಂದೆ ದೇವನ ದೇವತೆಗಳು ಸುಮ್ಮ ಕುಂತು ಪಿಕ್ಚರ್ ನೋಡಬೇಕು. ಒಂದು ವೇಳೆ ಏನಾರ ಕೊಯ್ ಅಂದ್ರೆ ಅವ್ರನ್ನೂ ಕೂಡ ತಗೊಂಡೋಗಿ ಅಮರಾದ್ರಿ ಬೆಟ್ಟಕ್ಕೆ ತಿರುಗಿಬಿಡ್ತಾನೆ ಅನ್ನುವಂಥ ಮಾತನ್ನು ಮಾತಾಡ್ತಾನೆ. ಬಹಳ ಸರಳವಾದ ಭಾಷೆ. ಇವನ ಈ ಕರ್ನಾಟಕ ಭಾರತ ಕಥಾಮಂಜರಿ ಬಗ್ಗೆನೇ ನಮ್ಮ ರಾಷ್ಟ್ರಕವಿ, ಯುಗದ ಕವಿ, ಜಗದ ಕವಿ, ವಿಶ್ವ ಮಾನವತೆಯ ಸಂದೇಶವನ್ನು ಸಾರಿದಂತಹ ಪುಣ್ಯಾತ್ಮ ನಮ್ಮ ಕುವೆಂಪುರು ಒಂದು ಮಾತು ಭಾಳ ಚಂದ ಹೇಳ್ತಾರೆ. ನಾನು ಅದನ್ನೇ ಈ ವಿಡಿಯೋ ಆರಂಭದಲ್ಲಿ ಹೇಳಿದ್ದು. ಕುಮಾರವ್ಯಾಸನು ಪಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು ಅಂಥೇಳಿ. ಹಾಗೆ ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ ಇವತ್ತು ಕೇಳಿಸ್ಕೊಂಡ್ರೆ ನಾವು ದ್ವಾಪರ ಯುಗ ಹೋಗ್ತೀವಂತೆ, ಮೈಯಲ್ಲಿ ಏನೋ ಒಂಥರ ರೋಮಾಂಚನ ಬರುತ್ತಂತೆ. ಅಂತಹ ಒಂದು ಕುಮಾರವ್ಯಾಸ ನಮ್ಮೊಡನೆ ಇದ್ದ ಅನ್ನುವಂಥದ್ದು ನಮ್ಮ ಹೆಮ್ಮೆ.
ಸರ್, ಈಗ ಕುಮಾರವ್ಯಾಸ ಹತ್ತನೇ ಒಂದು ಹತ್ತನೇ ಪರ್ವಕ್ಕೆ ಏನಕ್ಕೆ ನಿಲ್ಲಿಸ್ದ, ಮತ್ತೆ ತಿಮ್ಮಣ್ಣ ಕವಿ ಬಂದು ಇನ್ನೆಂಟು ಪರ್ವ ಬರೆಯತಕ್ಕಂಥ ಅಂತ ಪರಿಸ್ಥಿತಿ ಏನಕ್ಕೆ ಬಂದಿತ್ತು?
ಸರ್, ಈಗ ಅದು ಉಲ್ಲೇಖಗಳನ್ನು ಗಮನಿಸಿದಾಗ ಅಥವಾ ನಮಗೆ ದೊರೆತಂತಹ ಮಾಹಿತಿಯನ್ನು ಗಮನಿಸಿದಾಗ ಮಹಾಭಾರತದ ಯುದ್ಧ ಹದಿನೆಂಟು ದಿನ ನಡೀತು ಅಂತಾರೆ ನಡೆದದ್ದು. ಈಗ ಉತ್ತರ ಕರ್ನಾಟಕದ ಕಡೆಗೆ ನೀವು ಬಂದರೆ, ಯಾವಾಗಾರು ಬಂದರೆ ನಿಮ್ಮ ಸ್ನೇಹಿತರು ಯಾರು ಇದ್ದರೆ ಸುಮ್ಮನೆ ತಮಾಷೆಗೆ ಒಂದು ಫೋನ್ ಮಾಡಿ, ದೋಸ್ತ ಸ್ವಲ್ಪ ಏನಾರ ದುಡ್ಡು ಹಾಕು ಅಂತ ಕೇಳ್ರಿ ಸರ್ ನೀವು. ಅವ ಏನಂತಾನೆ ಗೊತ್ತಾ, ಹೋಗೋ ಮಾರ್ರೆ ನಂದ ನನಗೆ ಏಳು ಹನ್ನೊಂದು ಆಗ್ಯದ, ನಿಂದೇನು ಹಚ್ಚಿ ಹೋಗಂತಾನ್ರಿ ಅವ. ನೋಡಿ, ಆಡು ಜನರ ಬಾಯಲ್ಲೂ ಕೂಡ ಮಹಾಭಾರತ ಹೆಂಗೆ ಫೇಮಸ್ ಆಗ್ಯದ ಅನ್ನೋದಕ್ಕೆ ಇದು ಉದಾಹರಣೆ. ನಂದ ನನಗೆ ಏಳು ಹನ್ನೊಂದು ಆಗೈತೆ ಹೋಗ ಅನ್ನುವಂಥ ಮಾತನ್ನು ಹೇಳಿದ್ರೆ ಏಳು ಹನ್ನೊಂದು ಅಂದ್ರೆ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಏಳು ಹನ್ನೊಂದು ಏನಂದ್ರೆ ಸರ್, ಅದು ಹದಿನೆಂಟು ದಿನ ಮಹಾಭಾರತ ಯುದ್ಧ ನಡೆದಂಥ ಸನ್ನಿವೇಶ ತೋರಿಸ್ತದೆ. ಎಲ್ಲರಿಗೂ ಗೊತ್ತಿರುವಂಥದ್ದು ಮಹಾಭಾರತ ಯುದ್ಧ ಹದಿನೆಂಟೇ ದಿನ ಯಾಕೆ ನಡೀತು? ಹತ್ತೊಂಬತ್ತು ನಡಿಬೋದಾಗಿತ್ತಲ್ಲ, ಇಪ್ಪತ್ತು ನಡಿಬೋದಾಗಿತ್ತಲ್ಲ ಕುರುಕ್ಷೇತ್ರ. ಯಾಕೆ ಅಂದರೆ ಏಳು ಲಕ್ಷ ಅಕ್ಷೋಹಿಣಿ ಸೈನ್ಯ ಪಾಂಡವರ ಕಡೆಗಿತ್ತು, ಹನ್ನೊಂದು ಲಕ್ಷ ಅಕ್ಷೋಹಿಣಿ ಸೈನ್ಯ ಕೌರವರ ಕಡೆಗಿತ್ತು. ಒಟ್ಟು ಎಷ್ಟಾಯ್ತು ರೀ? ಏಳು ಹನ್ನೊಂದು ಹದಿನೆಂಟು ಆಗತ್ತೆ. ಹದಿನೆಂಟು ದಿನ ನಡೆದದ್ದು ಉದ್ದೇಶ ಹದಿನೆಂಟು ಲಕ್ಷ ಹದಿನೆಂಟು ಲಕ್ಷ ಅಕ್ಷೋಹಿಣಿ ಸೈನ್ಯ. ನಂದ ನನಗೆ ಏಳು ಹನ್ನೊಂದು ಆಗೈತಿ ಯಾಕಂದ್ರೆ ಮಹಾಭಾರತ ಯುದ್ಧ ಆಗೈತಿ ಅಂತ. ಅಂದ್ರೆ ನಂದ ಸರ್ವನಾಶ ಆಗೈತಿ, ಇವನಿಗೆ ರೊಕ್ಕ ಕೊಡ್ಬೇಕಂತ ನಾನು ಅನ್ನುವಂಥದ್ದು ಆಡು ಭಾಷೆ. ಅದು ನಮ್ಮ ಮಹಾಭಾರತಕ್ಕೆ ಲಿಂಕ್ ಆಗತ್ತೆ ಅದು. ಹಂಗೆ ಹತ್ತನೆಯ ಪರ್ವ ಗದಾ ಪರ್ವ ಅಂತ ಕರಿತೀವಿ. ಈ ಗದಾ ಪರ್ವದಲ್ಲಿ ಭೀಮ ಮತ್ತು ದುರ್ಯೋಧನನಿಗೆ ಯುದ್ಧ ಆಗ್ತದೆ. ಇದು ಮಹಾಭಾರತದ ಎಂಡ್. ಅದು ಭೀಮ ಮತ್ತು ದುರ್ಯೋಧನನಿಗೆ ಇಬ್ಬರು ಗದಾಯುದ್ಧದಲ್ಲಿ ಗದೆಯನ್ನು ಹಿಡಿದು ಹೋರಾಡುವಂತಹ ಛಲಗಾರರೇ. ನಿಮಗೆ ಮಹಾಭಾರತ ಅನ್ನುವಂಥ ಕಾವ್ಯ ಬಂದಾಗ ಭೀಮ ಎಷ್ಟು ಇಂಪಾರ್ಟೆಂಟ್ ಆಗ್ತಾನೋ ದುರ್ಯೋಧನನು ಅಷ್ಟೇ ಇಂಪಾರ್ಟೆಂಟ್ ಆಗ್ತಾನೆ. ಮಹಾಭಾರತ ಕಾವ್ಯವನ್ನು ಇವತ್ತು ಯಾರಾದರೂ ಓದ್ತಿದ್ದೀವಿ ಅಂತಂದರೆ ಅದಕ್ಕೆ ಮುಖ್ಯವಾದ ಕಾರಣ ಕರ್ಣ ಅನ್ನುವಂಥ ಮಾತನ್ನು ತುಂಬ ಚೆನ್ನಾಗಿ ಪಂಪ ಬರಿತಾ ಹೋಗ್ತಾನೆ. ಕರ್ಣ ರಸಾಯಮನಲ್ತೆ ಭಾರತಮಂ ಅಂತ. ಕರ್ಣ ಇದ್ದಿದ್ದಕ್ಕೆ ಮಹಾಭಾರತ ತುಂಬ ಶ್ರೇಷ್ಠ ಬರೀತು ಅಂತಂದೇಳಿ. ಆದರೆ ಅದಕ್ಕಿಂತ ಮುಂಚೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ಒಂದು ವಿಚಾರ ಏನಂದರೆ ಭೀಮ ಮತ್ತು ದುರ್ಯೋಧನ this two part. ಈ ಭೀಮ ಮತ್ತು ದುರ್ಯೋಧನ ಅನ್ನುವಂಥದ್ದು ಗದಾಯುದ್ಧದಲ್ಲಿ ಇಬ್ಬರು ಬಹಳ ಫೇಮಸ್ಸು. ಇಲ್ಲಿ ಒಂದು ಸಣ್ಣದಾಗಿರುವಂಥ ಒಂದು ಕತೆ, ಅದು ಕತೆ ಒಳಗಡೆ ಮತ್ತೆ ಕತೆ ಏನಂದರೆ, ಗಾಂಧಾರಿ ಎನ್ನುವಂಥಳು ತನ್ನ ಗಂಡ ಧೃತರಾಷ್ಟ್ರ ಅನ್ನುವಂಥವನ್ನು ಕುರುಡನಾಗಿದ್ದ ಅನ್ನುವಂಥ ಕಾರಣಕ್ಕೆ ಅವಳು ಕಣ್ಣಿಗೆ ಬಟ್ಟೆಯನ್ನು ಕಟ್ಕೊಂಡು ಜೀವನ ಮಾಡ್ತಿರ್ತಾಳೆ. ಒಂದು ಹಂತ ಬಂದಾಗ ತನ್ನ ಪುತ್ರ ವ್ಯಾಮೋಹದಿಂದಾಗಿ, ಮೊದಲು ಹುಟ್ಟಿರುವಂಥವನೇ ದುರ್ಯೋಧನ, ಪುತ್ರ ವ್ಯಾಮೋಹದಿಂದಾಗಿ ಏನು ಮಾಡ್ತಾಳೆ, ಅವಳಿಗೊಂದು ವರ ಇರುತ್ತೆ. ಕಣ್ಣಿನ ಬಟ್ಟೆಯನ್ನು ಬಿಚ್ಚಿದಾಗ ಮೊದಲು ಅವಳು ಯಾರನ್ನು ನೋಡ್ತಾಳೋ ಅವರ ದೇಹವೆಲ್ಲವೂ ವಜ್ರವಾಗುತ್ತೆ ಅನ್ನೋದು ಒಂದು ಕತೆ ಇರುತ್ತೆ. ಆವಾಗ ತನ್ನ ಒಂದು ಸಹಚರಿಗೆ ಹೇಳ್ಬಿಟ್ಟು ದುರ್ಯೋಧನನಿಗೆ ವಿವಸ್ತ್ರನಾಗಿ ಬರಬೇಕು, ಅರೆ ಬೆತ್ತಲೆಯಾಗಿ ದುರ್ಯೋಧನ ಬರಬೇಕು ನನ್ನ ಮುಂದೆ ಅನ್ನುವಂಥ ಮಾತನ್ನು ಹೇಳಿದಾಗ ದುರ್ಯೋಧನ ಅರೆ ಬೆತ್ತಲೆಯಾಗಿ ಬರ್ತಾ ಇರ್ತಾನೆ. ಇದನ್ನು ಅರಿತಂತಹ ಶ್ರೀಕೃಷ್ಣ ಪರಮಾತ್ಮ ಏನು ಮಾಡ್ಬಿಡ್ತಾನೆ, ಹಿಂಗೆಲ್ಲ ಬೆತ್ತಲೆ ಹೋಗ್ಬಾರ್ದಪ್ಪ, ಆ ಚಡ್ಡಿ ಹಾಕೊಂಡು ಹೋಗ್ಬೇಕು ಅನ್ನುವಂಥ ಕಾರಣಕ್ಕೆ, ಮತ್ತು ತಮಾಷೆಗೆ ತೊಗೊಳ್ಬೇಡಿ ಅದನ್ನು, ಹಾಂ ಪೂರ್ತಿ ಬೆತ್ತಲಾಗಿ ಬರ್ತಿರ್ತಾನೆ ಅವನು.
ಅವನು ಪೂರ್ತಿ ಬೆತ್ತಲೆ ಬರ್ತಿರ್ತಾನೆ.
ಅವಾಗೇನು ಮಾಡ್ಬಿಡ್ತಾನೆ, ಈ ದಡ್ಡ ಈ ರೀತಿ ಹೋಗ್ಬಾರ್ದು ಕಣೋ ಅನ್ನುವಂಥ ಮಾತನ್ನು ಹೇಳಿ ಸ್ವಲ್ಪ ಅಗತ್ಯವಿರುವಷ್ಟು ಬಟ್ಟೆ ಹಾಕಿ ಕಳಿಸ್ಬಿಡ್ತಾನೆ. ಅಗತ್ಯವಿರುವಂಥ ಬಟ್ಟೆ ಹಾಕಿ ಕಳಿಸಿದಾಗ ಧೃ ಧೃತರಾಷ್ಟ್ರ ಗಾಂಧಾರಿ ಎನ್ನುವಂಥವಳು ಬಟ್ಟೆ ತೆಗೆದು ನೋಡಿದಾಗ ಅವನು ಬಟ್ಟೆ ಹಾಕಿರೋ ಭಾಗವನ್ನು ಬಿಟ್ಟು ಮಿಕ್ಕಿದ ಎಲ್ಲ ಭಾಗವೂ ಕೂಡ ವಜ್ರ ಆಗಿಬಿಡ್ತದೆ.
ಈಗ ಪ್ರಾಬ್ಲಮ್ ಇದಲ್ಲ, ಇವು ಇವು ಮಹಾಭಾರತದಲ್ಲಿ ಹತ್ತನೇ ಪರ್ವದಲ್ಲಿ ಗದಾ ಯುದ್ಧ ಆಗಬೇಕಾದಾಗ ಗದಾ ಯುದ್ಧ ಆಗಬೇಕಾದಾಗ ಭೀಮ ಮತ್ತು ದುರ್ಯೋಧನ ಗದೆಯಲ್ಲಿ ಹೊಡೆದಾಡ್ತಿರ್ತಾರೆ. ಭೀಮ ಗದೆಯಿಂದ ದುರ್ಯೋಧನನಿಗೆ ಎಲ್ಲಿ ಹೊಡೆದ್ರೂ ಕೂಡ ಠನ್ ಠನ್ ಅನ್ನುವಂಥ ಸೌಂಡು, because of ಅವನ ದೇಹ ಎಲ್ಲ ವಜ್ರ. ದುರ್ಯೋಧನ ಅನ್ನುವಂಥವ್ರು ಒಂದೇ ಒಂದು ಹೊಡೆತ ಭೀಮನಿಗೆ ಹೊಡೆದಾಗ ಭೀಮ ಮೂರ್ಛೆ ಬಿದ್ದುಬಿಡ್ತಾನೆ. ಇಲ್ಲಿ ಒಂದು ಜಾಣ್ಮೆ ನೋಡಿ, ಕತೆಗಾರನ ಜಾಣ್ಮೆ ಎಷ್ಟು ಚೆನ್ನಾಗಿದೆ. ದುರ್ಯೋಧನ ಅನ್ನುವಂಥವನು ಭೀಮನಿಗೆ ಬಂದು ಗಾಳಿ ಬೀಸಿದಂತೆ, ಎದ್ದಳಲೇ ಭೀಮ ಯುದ್ಧ ಮಾಡೋಣ ಅಂದಂತೆ. ಅವನು ಮೂರ್ಛೆ ಬಂದು ಬಿದ್ದಾಗ ದುರ್ಯೋಧನ ಅನ್ನುವಂಥವನು ಅವನು ಹೊಡೆದು ಕೊಲ್ಬೋದಾಗಿತ್ತು. ಸೊ ವಿದ್ವಾಂಸರ ಅಭಿಪ್ರಾಯ, ಕ ಕತೆಗಾರನ ಅಭಿಪ್ರಾಯ, ಗಾಳಿ ಬೀಸಿದಂತೆ. ಆವಾಗ ದುರ್ಯೋಧನ ಮೇಲೆದ್ದಂತೆ. ಆವಾಗ ಶ್ರೀಕೃಷ್ಣ ಪರಮಾತ್ಮ ಸನ್ನೆ ಮಾಡಿದಂತೆ, ಏನಂತ, ಬಲೆ ಭೀಮ ಬಲೆ ಭೀಮ ಅಂತ ತೊಡೆ ತಟ್ಟದಂತೆ. ಆವಾಗ ಆ ಸೂಕ್ಷ್ಮವನ್ನು ಅರಿತಂತಹ ಭೀಮ ಅನ್ನುವಂಥವನು ದುರ್ಯೋಧನನ ಊರು ಭಂಗ ಮಾಡಿದಂತೆ ಅನ್ನುವಂಥದ್ದು. ಊರು ಅಂದ್ರೆ ತೊಡೆ ಅಂತ ಕರಿತೀವಿ ನಾವು, ಅಂದ್ರೆ ಅವನ ತೊಡೆಗೆ ಹೊಡೆದಂತೆ. ಆವಾಗ ದುರ್ಯೋಧನ ಬಿದ್ದಂತೆ. ಅವನ ಮಾನಭಂಗ, ಊರು ಭಂಗ, ಕಿರೀಟ ಭಂಗ ಅಂದರೆ ತೊಡೆಯನ್ನು ಹೊಡೆದಿದ್ದು, ಅವನ ಕಿರೀಟವನ್ನು ಒದ್ದಿದ್ದು, ಆತನನ್ನು ಸಂಹಾರ ಮಾಡಿದ್ದು ಅನ್ನುವಂಥದ್ದು. ಅಲ್ಲಿಗೆ ಈ ಕತೆ ಭಾಗ ಮುಕ್ತಾಯ ಆಗ್ತದೆ. ಆ ಕತೆ ಭಾಗ ಮುಕ್ತಾಯ ಆದ ತಕ್ಷಣವೇ ಶ್ರೀಕೃಷ್ಣ ಪರಮಾತ್ಮ ಅನ್ನುವಂಥನು ಧರ್ಮರಾಯನಿಗೆ ಪಟ್ಟಾಭಿಷೇಕವನ್ನು ಮಾಡಿ ದ್ವಾರಕೆಗೆ ಹೋದಂತೆ ಅನ್ನುವಂಥ ಉಲ್ಲೇಖ. ಅದಕ್ಕೆ ಮಹಾಭಾರತ ಕತೆ ಮುಗೀತಲ್ಲ, ಅಲ್ಲಿಗೆ ಕಥೆಯ ಭಾಗವನ್ನು ಮುಗಿಸಿದ ಅನ್ನುವಂಥ ಅಭಿಪ್ರಾಯಕ್ಕೆ ನಾವು ಬರಬಹುದು. ತದನಂತರದಲ್ಲಿ ಮತ್ತೆ ಹದಿನೈದನೇ ಶತಮಾನದ ನಂತರ ಭಾಗದಲ್ಲಿ ಬರುವಂಥ ಒಬ್ಬ ತಿಮ್ಮಣ್ಣ ಕವಿ ಅನ್ನುವಂಥವನು ಸೊ ಶ್ರೀಕೃಷ್ಣ ದೇವರಾಯನ ಆಡಳಿತದಲ್ಲಿ ರಾಜಾಶ್ರಯವನ್ನು ಪಡೆದುಕೊಂಡಿದ್ದ. ಅವನು ಹೆಂಗೆ ಕುಮಾರವ್ಯಾಸ ಅನ್ನುವಂಥನು ಗದುಗಿನ ವೀರನಾರಾಯಣನನ್ನು ಆರಾಧ್ಯ ದೈವನಾಗಿ ಸ್ವೀಕರಿಸಿದ ಕಾವ್ಯವನ್ನು ಬರೆದ್ನೋ, ಈ ನಮ್ಮ ತಿಮ್ಮಣ್ಣ ಕವಿ ಅನ್ನುವಂಥನು ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿದ್ದಂತಹ ಸಂದರ್ಭದಲ್ಲಿ ತಿರುಪತಿಯ ವೆಂಕಟೇಶ್ವರನ ಆರಾಧ್ಯ ದೈವ ದೈವನನ್ನಾಗಿ ಸ್ವೀಕರಿಸಿಕೊಂಡು ಸೊ ಕಾವ್ಯವನ್ನು ಬರೀತಾ ಹೋಗ್ತಾನೆ. ಇದು ಮುಂದುವರೆದಂತಹ ಕತೆ, ರೈಟ್? ಸೊ ಇಷ್ಟು ನಮಗೆ ಸಿಕ್ಕ ಎಂಟು ಪರ್ವಗಳನ್ನು, ಮಿಕ್ಕಿದ ಎಂಟು ಪರ್ವಗಳನ್ನು ತಿಮ್ಮಣ್ಣ ಕವಿ ಬರೀತಾನೆ.
ಅಂದ್ರೆ ಅವನ ಎಂಟು ಎಂಟು ಪರ್ವಗಳು ಬರೀತಾರೆ. ಅದೇ ಯುಧಿಷ್ಠಿರನ ಪಟ್ಟಾಭಿಷೇಕದ ನಂತರದ ಎಂಟು ಪರ್ವಗಳು.
ಅದು ಧರ್ಮರಾಯನ ಪಟ್ಟಾಭಿಷೇಕದ ನಂತರ ಎಂಟು ಪರ್ವಗಳು ಇಲ್ಲಿಗೆ ಮುಗೀತು. ಮಹಾಭಾರತ ಕಾವ್ಯ ಕುಮಾರವ್ಯಾಸನ ಗದಾಭಾರತಕ್ಕೆ ಮುಗೀತು. ಭೀಮ ದುರ್ಯೋಧನನ ಸಾಯಿಸಿದ, ಅಲ್ಲಿಗೆ ಮುಗಿದಾದ ಮೇಲೆ ಧರ್ಮರಾಯನ ಪಟ್ಟಾಭಿಷೇಕ ಬರ್ತದೆ. ಆ ಧರ್ಮರಾಯನ ಪಟ್ಟಾಭಿಷೇಕ ಆದ ನಂತರ ಸೊ ಮುಂದುವರಿದ ಭಾಗ ಎಂಟು ಪರ್ವಗಳನ್ನು ಸೇರಿಸ್ತಾರೆ. ಸೊ ಆ ಎಂಟು ಪರ್ವಗಳೆಲ್ಲ ತಿಮ್ಮಣ್ಣ ಕವಿಗೆ, ಶ್ರೀಕೃಷ್ಣ ದೇವರಾಯನಿಗೆ, ತಿರುಪತಿ ವೆಂಕಟೇಶ್ವರನಿಗೆ, ಅವರ ಮೂವರ ನಡುವೆ ರೋಣ ಹೊಡ್ಕೊಂತ ಹೋಗ್ತದೆ. ಬಟ್ ಕುಮಾರವ್ಯಾಸನ ಇಡೀ ಕಾವ್ಯ ಸುತ್ತ ಹೊಡೆಯೋದು ಕರ್ಣನ ಹಿಂದೆ, ಸಾರಿ ಕೃಷ್ಣನ ಹಿಂದೆ ಇಡೀ ಭಾರತಕ್ಕೆ. ಅದಕ್ಕೆ ನಾನು ಆವಾಗಲೇ ಉಲ್ಲೇಖ ಮಾಡಿದೆ, ತಿಳಿಯ ಹೇಳುವೆನು ಕೃಷ್ಣ ಕಥೆಯನ್ನು ಎಳೆಯ ಜಾಣರು ಮೆಚ್ಚುವಂದದಿ ಅಂತ. ಭೂಮಿ ಮೇಲಿರುವಂಥ ಜಾಣರೆಲ್ಲರೂ ಕೇಳಿಸ್ಕೋರೆ ಕೃಷ್ಣನ ಕಥೆ ಹೇಳ್ತಾನೆ. ಸೊ ಕೃಷ್ಣನಿಗೆ ಕ ಕಪಟ ನಾಟಕ ಸೂತ್ರಧಾರಿ, ಪಾಂಡವರ ಮಾವ. ಸೊ ಮೋಸದ ಉದ್ದೇಶವು ಧರ್ಮವಾಗಿದ್ದರೆ ಮೋಸವೂ ಧರ್ಮವೇ ಅಂತ ಹೇಳ್ತಾನವ. ಸೊ ಅಂದರೆ ಒಳ್ಳೆಯದನ್ನು ಮಾಡೋಕ್ಕೋಸ್ಕರವಾಗಿ ಮೋಸ ಮಾಡ್ಬೋದು ಅನ್ನುವಂಥದ್ದು ತಪ್ಪೇನಿಲ್ಲ ಅನ್ನುವಂಥದ್ದು ಮಹಾಭಾರತದಲ್ಲಿ ಪ್ರೂವ್ ಆಗಿದ್ದು. ಧರ್ಮಕ್ಕೆ ಸಾವಿಲ್ಲ, ಧರ್ಮಕ್ಕೆ ಸಾವಿಲ್ಲ. ಅವಾಗವಾಗ ಆರೋಗ್ಯ ಕೆಡ್ತಿರ್ತದೆ. ಹಾಗೇನಂದ್ರೆ ಆರೋಗ್ಯ ಕೆಟ್ಟಾಗ ನಾನು ಮತ್ತೆ ಹೊಸದಾದ ಅವತಾರವನ್ನು ಎತ್ತಿ ಬಂದ್ಬಿಟ್ಟು ಧರ್ಮವನ್ನು ಕಾಪಾಡೇ ಕಾಪಾಡ್ತೀನಿ ಅನ್ನುವಂಥದ್ದು. ಕುಮಾರವ್ಯಾಸನ ಕಥಾನಾಯಕನೇ ಶ್ರೀಕೃಷ್ಣ ಪರಮಾತ್ಮ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.